ಬಸವಕಲ್ಯಾಣ ತಾಲೂಕಿನ ಗುಂಡೂರು ತಾಂಡಾದಿಂದ ಯಲ್ಲದಗುಂಡಿ ತಾಂಡಾದವರೆಗಿನ ರಸ್ತೆ ತಗ್ಗು ಗುಂಡಿಗಳಿಂದ ಕೂಡಿದ್ದಕ್ಕೆ ಯಮಯಾತನೆ. ವೀಕ್ಷಕರೇ ನಮಸ್ಕಾರ, ನಾನು ವೀರಣ್ಣ ಮಂಠಾಳಕರ್. ಬಸವಕಲ್ಯಾಣ ತಾಲೂಕಿನ ಗುಂಡೂರು ತಾಂಡ ಮಾರ್ಗದಿಂದ ಯಲ್ಲದಗುಂಡಿ ತಾಂಡಾದವರೆಗಿನ ರಸ್ತೆ ಸಂಪೂರ್ಣ ಆಳವಾದ ತಗ್ಗು ಗುಂಡಿಗಳಿಂದ ಕೂಡಿದ ಈ ರಸ್ತೆಯಲ್ಲಿ ಸಾರ್ವಜನಿಕರು ಹಾಗೂ ವಾಹನ ಸವಾರರು ಓಡಾಡುವುದೇ ದುಸ್ತರವಾಗಿದೆ. ಈ ರಸ್ತೆಯಿಂದ ಪ್ರಯಾಣಿಸುತ್ತಿರುವ ವಾಹನ ಸವಾರರು ಯಮಯಾತನೆ ಅನುಭವಿಸುವಂತಾಗಿದ್ದು, ಕಳೆದ ಶನಿವಾರದಿಂದ ಸುರಿದ ಸತತ ಮಳೆಯಿಂದ ರಸ್ತೆಯೆಲ್ಲ ಕೆರೆಯಂತೆ ನಿರ್ಮಾಣಗೊಂಡಿದೆ. ಈ ಕುರಿತು ಸಂಬಂಧಪಟ್ಟ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಾದ ಧನರಾಜ್ ಚವ್ಹಾಣ್ ಅವರಿಗೆ ಸಮಸ್ಯೆ ಇತ್ಯರ್ಥಗೊಳಿಸುವ ಬಗ್ಗೆ ಮನವಿ ಮಾಡಿದರೆ, ಇದಕ್ಕಾಗಿ ನಮ್ಮ ಬಳಿ ಯಾವುದೇ ಅನುದಾನವಿಲ್ಲ ಎಂದು ಹಾರಿಕೆ ಉತ್ತರ ನೀಡಿ ಸಾರ್ವಜನಿಕರಿಗೆ ಸಾಗ ಹಾಕುತ್ತಾರೆ ಎಂಬುದು ಗುಂಡೂರು ತಾಂಡ ಮತ್ತು ಯಲ್ಲದಗುಂಡಿ ತಾಂಡ ಗ್ರಾಮಸ್ಥರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯ ಸುರೇಶ್ ಚವ್ಹಾಣ್ ಸಾರ್ವಜನಿಕರಿಗೆ ಆಗುತ್ತಿರುವ ಅನಾನುಕೂಲತೆಯ ಬಗ್ಗೆ ದೂರಿ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಂಬಂಧಿಸಿದ ಮೇಲಧಿಕಾರಿಗಳು ಕೂಡ ಇತ್ತ ಗ ಗುಂಡೂರು ತಾಂಡ ಹಾಗೂ ಯಲ್ಲದಗುಂಡಿ ತಾಂಡದ ಸಾರ್ವಜನಿಕರ ಸಮಸ್ಯೆಗೆ ಗಮನ ಹರಿಸುತ್ತಾರೆ ಎಂದು ಪ್ರಶ್ನಿಸಿದ ಅವರು, ಇಲ್ಲಿಂದ ಓಡಾಡುವ ವಾಹನ ಸವಾರರು ನಿತ್ಯವೂ ಜೀವಭಯದಲ್ಲಿ ಓಡಾಡುವಂತಾಗಿದೆ ಎಂದು ಆತಂಕ ವ್ಯಕ್ತಪಡಿಸಿದ್ದಾರೆ. ಕೇವಲ ಪರ್ಸೆಂಟೇಜ್ ಲೆಕ್ಕಾಚಾರದಲ್ಲಿ ಮುಳುಗಿ ಹೋಗಿರುವ ಇಲ್ಲಿನ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಸಾರ್ವಜನಿಕರ ಜೀವದೊಂದಿಗೆ ಚೆಲ್ಲಾಟವಾಡುತ್ತಾ ಸರ್ಕಾರದ ಅನುದಾನ ಸೂಕ್ತ ಸಮಯಕ್ಕೆ ಬಳಕೆಯಾಗದೆ ದುರುಪಯೋಗವಾಗುವುದೇ ಹೆಚ್ಚಾಗುತ್ತಿದೆ ಎಂದು ಕೂಡ ದೂರಿದ್ದಾರೆ. ಕೂಡಲೇ ಎಚ್ಚೆತ್ತುಕೊಂಡು ಬಸವಕಲ್ಯಾಣ ಶಾಸಕರಾದ ಶರಣು ಸಲ್ಗರವರು ಅಧಿಕಾರಿಗಳಿಗೆ ಮಾರ್ಗದರ್ಶನ ನೀಡುವ ಮೂಲಕ ಗುಂಡೂರು ತಾಂಡ ಮತ್ತು ಯಲ್ಲದಗುಂಡಿ ತಾಂಡದ ಸಾರ್ವಜನಿಕರ ಸಮಸ್ಯೆ, ರಸ್ತೆ ಗುಂಡಿಗಳನ್ನು ಮುಚ್ಚಲು ಶಾಶ್ವತ ಬಗೆ ಬಗೆಹರಿಸಬೇಕು ಎಂಬುದು ಕೂಡ ನಮ್ಮ ವೀರ ಸಂಕಲ್ಪ ಮೀಡಿಯಾದ ಕಳಕಳಿ ಕೂಡ ಆಗಿದೆ, ಸಾರ್ವಜನಿಕರ ಒಕ್ಕೂರಲು ಕೂಡ ಆಗಿದೆ. ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳನ್ನು ಎಚ್ಚರಿಸುವರೇ ಶಾಸಕರು ಎಂದು ಕಾದು ನೋಡುವಂತಾಗಿದೆ.
रे बेटा आदरा काई तो करा खुआरा एखादा खोरा कीमत खाता नहीं घरे मुंडा काय घरे मुंडा देखी घरे मुंडा मुंडा होरस पाणी झाला तर या नाही हम जाय किया बरेती उमारती बरेती हेटा देती हो बस
निघालो भान लेवून एवढं दिनो कटारनी
आता धूळ घालणार, धूळ आता रोड
कत जात दूध धूळ घालणं
हम्म धूळ अतून घालून तर करणार.
आता घालणार, धूळ घालणार, फेक करणार तर सीधा पड कधी काय जाऊ कधी काय.
आता ट्रॅक्टर पाणी दूध जाई घालायला गाड पंचायती तिथे पाणी अरे दी ट्रॅक्टर घालायला गाड आता इतर करणार आता काही पाणी जारत रे आज बी ती पाणी जारत.